Hello friends, welcome to Bhoomi Fashion and Jewellery. ಬೆಳ್ಳಿ ಮೋಡ ಜುಮ್ಕ ನಾಲ್ಕು ಸೈಜಲ್ಲಿ ರೀಸ್ಟಾಕ್ ಮಾಡಿಸಿದ್ವಿ. ನೋಡ್ತಿರ್ಬೋದು, ನಿಮಗೆಲ್ಲ ಸೈಜ್ನ ತೋರಿಸ್ತೀನಿ. ವೀಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇದು ಒಂದು ಸೈಜ್ ಅವೈಲಬಲ್ ಇದೆ, ನೋಡ್ತಿರ್ಬೋದು. ಇದನ್ನು ಈವನ್ ಕಿಡ್ಸ್ ಕೂಡ ವೇರ್ ಮಾಡ್ಬೋದು, ದೊಡ್ಡವ್ರು ಕೂಡ ಹಾಕೋಬೋದು. ನಿಮಗೆ ಫಂಕ್ಷನ್ ಸ್ಯಾರಿ ಮೇಲೆಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಸಲ್ವಾರ್ಗೂ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಬಂದು ನಿಮಗೆ ಸ್ಟಡ್ ಎಲ್ಲ ಎಲ್ಲ ಜುಮ್ಕಗೂ ಸೇಮ್ ಬರುತ್ತೆ. ಆ ತಿರ್ಪ ಕೂಡ ನೋಡ್ತಿರ್ಬೋದು, ಸೌತ್ ತಿರ್ಪ ಬರುತ್ತೆ. ಆ ಜುಮ್ಕದಲ್ಲಿ ಮಾತ್ರ ಸ್ವಲ್ಪ ಅಗಲ ಬರುತ್ತೆ ಕೆಳಗಡೆ, ಮತ್ತು ಪರ್ಲಲ್ಲಿ ನುಲ್ದಿದ್ದಾರಲ್ಲ ಅದು ಬಂದು ನಿಮಗೆ ಸಿಂಗಲ್ ಲೈನಲ್ಲಿದೆ. ಆ ಪ್ರೈಸ್ ಬಂದು ನಿಮಗೆ ಆವಾಗಲೇ ಅಲ್ಲೇ ಮೆನ್ಷನ್ ಮಾಡಿದ್ದೀನಿ, ನೋಡ್ತಿರ್ಬೋದು. ನೆಕ್ಸ್ಟ್ ಇದು ಒಂದು ಸೈಜಸ್ ಅವೈಲಬಲ್ ಇದೆ. ಇದು ಬಂದು ನಿಮಗೆ ಡಬಲ್ ಸ್ಟೆಪ್ ಬರುತ್ತೆ ಜುಮ್ಕಾದಲ್ಲಿ, pink stone, single line pearl ನುಲ್ದು design ಬರುತ್ತೆ. ಸಾವಿರದ ನೂರು ರೂಪಾಯಿ ಇದೆ, ಬಟ್ ತ್ರಿಬಲ್ ನೈನ್ಗೆ ಆಫರ್ ಪ್ರೈಸಲ್ಲಿ ಕೊಡ್ತಿದ್ದೀವಿ. ನೆಕ್ಸ್ಟ್ ಇದು ಬಂದು small design, small sizes available ಇದೆ. ಈವನ್ ಕಿಡ್ಸ್ ಕೂಡ ವೇರ್ ಮಾಡ್ಬೋದು ಇದನ್ನು. ಇದು ಬಂದು ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಆಫರ್ ಪ್ರೈಸಲ್ಲಿ ಕೊಡ್ತಿದ್ದೀವಿ. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ, ನಿಮಗೆ ಪ್ರೀಮಿಯಂ ಕ್ವಾಲಿಟಿ ಇದೆ. ಎಲ್ಲ ಜುಮ್ಕಾಗೂ ಸ್ಟಡ್ ಬಂದು ಸೇಮ್ ಡಿಸೈನ್ ಬರುತ್ತೆ. ಕೆಳಗಡೆ ಜುಮ್ಕಾ ಪ್ಯಾಟ್ರನಲ್ಲಿ ಮಾತ್ರ ಸೈಜಸಲ್ಲಿ ಡಿಫ್ರೆನ್ಸ್ ಬರುತ್ತೆ, ವೇರಿಯೇಷನ್ ಬರುತ್ತೆ, ನೋಡ್ತಿರ್ಬೋದು. ಕಿಡ್ಸ್ ಕೂಡ ವೇರ್ ಮಾಡ್ಬೋದು. ಟೂ ಇನ್ ಒನ್, ನಿಮಗೆ ಒಬ್ಬರು ತೊಗೊಂಡ್ರೆ ಕಿಡ್ಸ್ ಕೂಡ ಹಾಕ್ಬೋದು, ದೊಡ್ಡವ್ರು ದೊಡ್ಡ ದೊಡ್ಡವ್ರು ಕೂಡ ಹಾಕೋಬೋದು. ತುಂಬಾ ಚೆನ್ನಾಗಿದೆ. ಮತ್ತು ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋಲ್ಲ. ಸೊ ಬೇಕು ಅಂದರೆ ನಿಮಗೆ ಪರ್ಟಿಕ್ಯುಲರಾಗಿ ಯಾವ ಡಿಸೈನ್ ಬೇಕು, ಸೈಜಸ್ ಬೇಕು, ಸ್ಕ್ರೀನ್ಶಾಟ್ ತೆಗೆದು ಆರ್ಡರ್ ಪ್ಲೇಸ್ ಮಾಡಿ. ನೆಕ್ಸ್ಟ್ ಇದು ಒಂದು ಡಿಸೈನ್ ಅವೈಲಬಲ್ ಇದೆ, ನೋಡ್ತಿರ್ಬೋದು, ನೈನ್ ಹಂಡ್ರೆಡ್ ರುಪೀಸ್. ಇದರಲ್ಲಿ ನಿಮಗೆ pearl ಕೆಳಗಡೆ ಜುಮ್ಕಾದಲ್ಲಿ ತ್ರೀ ಸ್ಟೆಪ್ಸ್ ಬರುತ್ತೆ. ಲಾಸ್ಟ್ ಜುಮ್ಕಾಗೆಲ್ಲ ಸಿಂಗಲ್ ಸಿಂಗಲ್ ಸ್ಟೆಪ್ ಬಂದಿತ್ತು, ನೋಡ್ತಿರ್ಬೋದು. ಸೊ ಬೇಕು ಅಂದರೆ ಆರ್ಡರ್ ಪ್ಲೇಸ್ ಮಾಡಿಕೊಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ. ನೋಡ್ತಿರ್ಬೋದು, ಒಂದೇ ನಾನು ನಿಮಗೆ ನಾಲ್ಕು ಡಿಸೈನ್ ಒಂದೇ ಸರಿ ತೋರಿಸ್ತಿದ್ದೀನಿ. ಸೊ ಯಾವ್ದು ಬೇಕು ಸೆಲೆಕ್ಟ್ ಮಾಡಿಕೊಂಡು ಆರ್ಡರ್ ಪ್ಲೇಸ್ ಮಾಡಿಕೊಡಿ. Thank you.